ಹಲೋ ಎವ್ರಿವನ್, ಹತ್ತೊಂಬತ್ತನೇ ಪ್ರಶ್ನೆಯನ್ನ ನೋಡೋಣ. ಗೃಹ ಬಳಕೆ ವಿದ್ಯುನ್ಮಂಡಲದಲ್ಲಿ ಓವರ್ಲೋಡ್ ಅನ್ನು ತಪ್ಪಿಸಲು ಯಾವುದಾದರೂ ಎರಡು ಕ್ರಮಗಳನ್ನು ತಿಳಿಸಿ. ಸೊ ಗೃಹ ಬಳಕೆಯಲ್ಲಿ ಓವರ್ಲೋಡ್ ಆಗದೆ ಇರೋದನ್ನ ತಪ್ಪಿಸೋದಕ್ಕೆ ಮೊದಲನೇದು ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳನ್ನ ನೇರ ಸಂಪರ್ಕ ಆಗದಂತೆ ನೋಡ್ಕೊಳ್ಳೋದು. ಹಾಗೆ ಒಂದೇ ಸಾಕೆಟ್ಗೆ ಹಲವಾರು ಉಪಕರಣಗಳನ್ನ, ವಯರನ್ನ ತಂದು ಜೋಡಿಸೋದ್ರಿಂದ, ಈಗ ಫ್ರಿಡ್ಜ್ ಅನ್ನು ಒಂದೇ ಸಾಕೆಟಿಗೆ ಹಾಕೋದು, ಆಮೇಲೆ ಫ್ಯಾನ್ ಅನ್ನು ಒಂದೇ ಸಾಕೆಟಿಗೆ ಹಾಕೋದ್ರಿಂದ, ಎಲ್ಲದನ್ನು ಒಂದೇ ಸಾಕೆಟಿಗೆ, ಹಲವಾರು ಉಪಕರಣಗಳನ್ನ ಒಂದೇ ಸಾಕೆಟಿಗೆ ಜೋಡಿಸಿದಾಗ್ಲೂ ಆ ಒಂದು ಸಾಕೆಟಿಗೆ ಓವರ್ಲೋಡ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಬೇರೆ ಬೇರೆ ಉಪಕರಣಗಳಿಗೆ ಬೇರೆ ಬೇರೆ ಸಾಕೆಟ್ ಅನ್ನ ಬಳಸೋದು. ಈ ರೀತಿಯ ವಿಧಾನವನ್ನ ನಾವು ಬಳಸೋದ್ರಿಂದ ಓವರ್ಲೋಡ್ ಅನ್ನ ನಾವು ತಪ್ಪಿಸೋದಿಕ್ಕೆ ಸಾಧ್ಯ ಆಗತ್ತೆ.